ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆಮಡು. ವಾರಕ್ಕೊಂದು ಕಗ್ಗ ಈ 134ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಅತ್ಯಂತ ದುತ್ಕಟದ ಸನ್ನಿವೇಶಗಳ ಭರ ಪ್ರತ್ಯಕ್ಷ ದರ್ಶನದಿನಲ್ಲದಂತಹುದು. ಅತ್ಯಂತದ ಉತ್ಕಟದ ಸನ್ನಿವೇಶಗಳ ಭರ ಪ್ರತ್ಯಕ್ಷ ದರ್ಶನದಿನ್ ಅಲ್ಲದೆ ಎಂತಹುದು? ಪುಸ್ತಕದ ಚಿತ್ರದಿಂದೂಹಿಪೆಯ ಹಿಮಗಿರಿಯ ವಿಸ್ತಾರದದ್ಭುತವ ಮಂಕುತಿಮ್ಮ. ಪುಸ್ತಕದ ಚಿತ್ರದಿಂದ ಊಹಿಪೆಯ ಹಿಮಗಿರಿಯ ವಿಸ್ತಾರದ ಅದ್ಭುತವ. ಉತ್ಕಟದ ಅಂದರೆ ತೀವ್ರತಮ, ಭರ ಅಂದರೆ ಭಾವ, ಊಹಿಪೆಯ ಅಂದರೆ ಊಹಿಸುತ್ತೀಯ, ಹಿಮಗಿರಿಯ ಅಂದರೆ ಹಿಮಾಲಯ ಪರ್ವತದ, ವಿಸ್ತಾರದ ಅಂದರೆ ವೈಶಾಲ್ಯದ. ಹಿಮಾಲಯ ಪರ್ವತದ ಚಿತ್ರವನ್ನು ನೋಡಿದ ಮಾತ್ರಕ್ಕೆ ಅದರ ವಿಸ್ತಾರ ಅಗಾಧತೆಗಳನ್ನು ಊಹೆ ಮಾಡಿಕೊಳ್ಳೋದಕ್ಕೂ ಸಾಧ್ಯವಿಲ್ಲ. ಅದರ ಅನುಭವ ಆಗಬೇಕು ಅಂದರೆ ಅದನ್ನು ನಾವು ಪ್ರತ್ಯಕ್ಷವಾಗಿ ನೋಡಬೇಕಾಗ್ತದೆ. ಹಾಗೆಯೇ ಬದುಕಿನ ಅತ್ಯಂತ ತೀವ್ರತಮ ಘಟನೆಗಳನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಆ ಘಟನೆಗಳಲ್ಲಿ ನಾವೂ ಭಾಗಿಯಾಗಿ ಅದರ ಪರಿಣಾಮಗಳ ಅನುಭವವನ್ನು ಪಡೆದರೆ ಮಾತ್ರ ಸತ್ಯವಾದ ಚಿತ್ರಣ ನಮಗೆ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಮಾನ್ಯಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಿಜ ಅಲ್ವೇ? ವಿಚಾರ ವಿಷಯ ಯಾವುದೇ ಆಗಿರಲಿ, ನಮ್ಮ ಸ್ವಂತ ಅನುಭವಕ್ಕೆ ಬರದೇ ಇದ್ದರೆ ಅದರ ಪೂರ್ಣ ಪರಿಚಯ ನಮಗೆ ಆಗೋದಿಲ್ಲ. ಕೇವಲ ಊಹಾಪೋಹದ ವಿಷಯಗಳಲ್ಲಿ ನಮಗೆ ಸತ್ಯಸಂಗತಿ ಗೊತ್ತಿರೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಅದರ ಪೂರ್ಣ ಪರಿಚಯ ನಮಗೆ ಇರೋದಕ್ಕೆ ಸಾಧ್ಯ ಇಲ್ಲ. ಯಾವುದೇ ಅನುಭವಗಳಿರಲಿ ಅವುಗಳನ್ನು ಸ್ವತಃ ನಾವೇ ಅನುಭವಿಸ್ಬೇಕಾಗ್ತದೆ. ವಿಷಯ ಹೀಗಿರೋದ್ರಿಂದ ಕೇವಲ ಒಂದು ಚಿತ್ರವನ್ನು ನೋಡಿ ಒಂದು ಸ್ಥಳವನ್ನು ಅಥವಾ ಒಬ್ಬ ವ್ಯಕ್ತಿಯನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅಲ್ವೇ? ಅದೇನೇ ಇದ್ರೂ ಸ್ವತಃ ಅನುಭವಿಸೇ ನಾವು ತಿಳಿಬೇಕಾಗ್ತದೆ. ನಮ್ಮ ಸ್ವಂತ ಅನುಭವ ಇಲ್ಲದೆ ಹೋದಾಗೆ ಖಂಡಿತ ಅದ್ಯಾವುದು ಸಾಧ್ಯ ಆಗಲ್ಲ.
ಯಾವುದೋ ಒಂದು ವಸ್ತು ಬಗ್ಗೆ ಇರಲಿ, ಯಾವುದೋ ಒಂದು ವಿಷಯದ ಬಗ್ಗೆ ಇರಲಿ, ಅಥವಾ ಒಬ್ಬ ವ್ಯಕ್ತಿ ಬಗ್ಗೆ ಇರಲಿ, ಯಾರೋ ಹೇಳಿದ ಮಾತನ್ನು ನಾವು ನಂಬಿ ಅದು ಅದೇ ಸರಿ, ಅದೇ ಅಂತಿಮ ಅಂತ ನಾವು ನಿರ್ಧಾರಕ್ಕೆ ಬಂದರೆ ನಾವು ಮೂರ್ಖರಾಗೋದಂತೂ ಖಂಡಿತ ಸತ್ಯ. ಯಾಕಂತಂದರೆ ಹಿಂದೆ ಹೇಳಿದರೆ ಹಿರಿಯರು, ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡು ಅನ್ನುವಂಥ ಮಾತನ್ನ. ಹಾಗಾಗಿ ಯಾರ ಬಗ್ಗೆಯೂ ಕೂಡ ನಾವು ಹಗುರವಾಗಿ ಅಥವಾ ಇನ್ಯಾರೋ ಮಾತನ್ನು ನಂಬಿ ಇನ್ನೊಬ್ಬರ ಮನಸ್ಸಿಗೆ ಘಾಸಿ ಮಾಡೋದಾಗಲಿ, ಅವರ ತೇಜೋವಧೆಯನ್ನು ಮಾಡೋದಾಗಲಿ ಮಾಡಬಾರ್ದು. ಇದು ಮನುಷ್ಯನ ಲಕ್ಷಣ ಅಲ್ಲ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು. ಅತ್ಯಂತದುತ್ಕಟದ ಸನ್ನಿವೇಶಗಳ ಭರ ಪ್ರತ್ಯಕ್ಷ ದರ್ಶನದಿ ಅಲ್ಲದೆಯಂತಹುದು. ಅತ್ಯಂತದುತ್ಕಟದ ಸನ್ನಿವೇಶಗಳ ಭರ ಪ್ರತ್ಯಕ್ಷ ದರ್ಶನದಿನ್ ಅಲ್ಲದೆಯಂತಹುದು. ಪುಸ್ತಕದ ಚಿತ್ರದಿಂದ ಊಹಿಪೆಯ ಹಿಮಗಿರಿಯ, ಪುಸ್ತಕದ ಚಿತ್ರದಿಂದ ಊಹಿಪೆಯ ಹಿಮಗಿರಿಯ ವಿಸ್ತಾರದ ಅದ್ಭುತ ಮಂಕುತಿಮ್ಮ. ಪುಸ್ತಕದ ಚಿತ್ರದಿಂದ ಊಹಿಪೆಯ ಹಿಮಗಿರಿಯ ವಿಸ್ತಾರದ ಅದ್ಭುತವ ಮಂಕುತಿಮ್ಮ. ಅತ್ಯಂತ ದುತ್ಕಟದ ಸನ್ನಿವೇಶಗಳ ಭರ, ಅತ್ಯಂತ ದುತ್ಕಟದ ಸನ್ನಿವೇಶಗಳ ಭರ ಪ್ರತ್ಯಕ್ಷ ದರ್ಶನದಿ ಅಲ್ಲದೆಯಂತಹುದು. ಪ್ರತ್ಯಕ್ಷ ದರ್ಶನದಿನ್ ಅಲ್ಲದೆಯಂತಹುದು. ಪುಸ್ತಕದ ಚಿತ್ರದಿಂದ ಊಹಿಪೆಯ ಹಿಮಗಿರಿಯ, ಪುಸ್ತಕದ ಚಿತ್ರದಿಂದ ಊಹಿಪೆಯ ಹಿಮಗಿರಿಯ ವಿಸ್ತಾರದ ಅದ್ಭುತವ ಮಂಕುತಿಮ್ಮ. ವಿಸ್ತಾರದ ಅದ್ಭುತವ ಮಂಕುತಿಮ್ಮ. ವಿಸ್ತಾರದ ಅದ್ಭುತವ ಮಂಕುತಿಮ್ಮ.
ಧನ್ಯವಾದಗಳು, ನಮಸ್ಕಾರ.